ವಿದ್ಯಾವಂತರಾಗಿದ್ದೇವೆ, ನಮ್ಮ ಹಕ್ಕಾಗಿದೆ ಈ ಒಂದು ಮೆಡಿಕಲ್ ಕಾಲೇಜ್ ಎಂಬುದು. ನಾವು ಅದನ್ನು ಕೇಳಿಯೇ ಕೇಳುತ್ತೇವೆ. ಈ ಮುಡುಪಿನ ರಾಜ ಬೀದಿಗಳಲ್ಲಿ ಇವತ್ತು ಆರಂಭಗೊಂಡಂತಹ ಈ ಒಂದು ಜನಾಂದೋಲನ ನಾಳೆ ಮಂಗಳೂರಿನ ಹೃದಯ ಭಾಗದಲ್ಲಿ ಅನಿರ್ದಿಷ್ಟಾವಧಿಯಾಗಿ ನಾವು ಧರಣಿ ಕೂರುತ್ತೇವೆ. ಅದಾಗಿದೆ ನಮ್ಮೆಲ್ಲರ ಹಕ್ಕು. ಇಲ್ಲಿರುವ ಪ್ರತಿಯೊಬ್ಬರು ನಮ್ಮ ಮಕ್ಕಳು ನಾಳೆ SSLC ಪಾಸಾಗಿ ನನಗೊಂದು ಡಾಕ್ಟರ್ ಆಗಬೇಕು ಎಂದು ಕೇಳಿದರೆ ಅವರನ್ನು ಕಲಿಸುವಷ್ಟು ತಾಕತ್ತು ನಮ್ಮ ಕೈಯಲ್ಲಿಲ್ಲ. ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ಬಂದರೆ ಕಡಿಮೆ ಪಕ್ಷ 1 ಲಕ್ಷದ ಒಳಗಾಗಿ ನಮ್ಮ ಮಗು ಕೂಡ ಡಾಕ್ಟರ್ ಆಗಬಹುದು. ಕುಬೇರನಿಗೆ ಪಕ್ಷ ಭೇದವಿಲ್ಲ. ಇಲ್ಲಿರುವ ಕೋಟಿಗಟ್ಟಲೆ ಹಣ ಇರುವ ಹಿಂದೂ ಆಗಲಿ, ಮುಸಲ್ಮಾನರಾಗಲಿ, ಕ್ರಿಸ್ತನಾಗಲಿ, ಅವನಿಗೆ ಇಲ್ಲಿ ಜಿಲ್ಲೆಯಲ್ಲಿ ಯಾವುದೇ ಪಕ್ಷ ಬಂದರೂ ಕೂಡ ಅವರಿಗೆ ತೊಂದರೆ ಇಲ್ಲ. ಕಾರಣ, ದುಡ್ಡು ಇರುವವರಿಗೆ ಯಾವುದೇ ಪಕ್ಷ ಇದ್ದರೂ ತೊಂದರೆ ಇಲ್ಲ. ನಮ್ಮಂತಹ ಬಡಪಾಯಿ ಜನರು ನಮ್ಮನ್ನು ಪೀಕಿಸುತ್ತಾರೆ, ನಮ್ಮಿಂದ ಹಣವನ್ನು ವಸೂಲಿ ಮಾಡುತ್ತಾರೆ. ಆದ್ದರಿಂದ ನನ್ನ ಪ್ರೀತಿ ಸಹೋದರರೇ, ನಾಳಿನ ದಿನಗಳಲ್ಲಿ ಇದರ ಒಂದು ಕಾವು ಕರ್ನಾಟಕ ರಾಜ್ಯದ ವಿಧಾನಸೌಧದ ಒಳಗಡೆ ಕೂಡ ನಾವು ಹಬ್ಬಿಸುತ್ತೇವೆ ಎಂದು ಮಾತ್ರ ಹೇಳುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮ. ಜೈ ಭಾರತ್, ಜೈ ಕರ್ನಾಟಕ, ಜೈ ಆಂದೋಲನ್.
ಯಾಕಂದ್ರೆ ನಾವು ಬುದ್ಧಿವಂತರ ಜಿಲ್ಲೆ ಅಂತ.
ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು ಎಂಬ ಪತ್ರವನ್ನು ದಕ್ಷಿಣ ಕನ್ನಡದಲ್ಲಿ ಇದುವರೆಗೆ ಒಂದೇ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗಿಲ್ಲ.
ಮತ್ತೊಂದು ಹೆಸರು ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಶಿಕ್ಷಣ ಹಬ್. ನೀವು ತಿಳ್ಕೊಳ್ಳಿ, ನಾವು ಬುದ್ಧಿವಂತರು ಅಲ್ಲ, ಇದು ಶಿಕ್ಷಣ ಹಬ್ಬವೂ ಅಲ್ಲ, ನಮ್ಮಷ್ಟು ಮೂರ್ಖರು ಬೇರೆ ಯಾರೂ ಇಲ್ಲ.
ಯಾಕೆ? ಜಾತಿ ಧರ್ಮ ಬಿಟ್ಟು ಉನ್ನತ ಶಿಕ್ಷಣ ಕೊಟ್ಟು ಬಿಡಿ. ಬುದ್ಧಿವಂತರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಯಾಕೆ?
ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಸರ್ಕಾರದಿಂದ ಯಾವುದಾದ್ರೂ ಸವಲತ್ತು ಸಿಗಬೇಕಾದ್ರೆ ಈ ಒಂದು ಪಟ್ಟ ನಮ್ಮನ್ನ ತಡೀತಾ ಇದೆ.
ಕೋಮು ದ್ವೇಷದಿಂದ ಸರ್ಕಾರಿ ಮೆಡಿಕಲ್ ಕಾಲೇಜ್.
ಯಾಕಂದ್ರೆ ನಾವು ಬುದ್ಧಿವಂತರು, ನಾವು ಶಿಕ್ಷಣ ಹಬ್ಬಿನ ವ್ಯಾಪ್ತಿಯವರು. ಆದ್ರೆ ನಿಮ್ಗೆ ತಿಳಿದಿರ್ಲಿ, ಈ ಶಿಕ್ಷಣ, ಮೆಡಿಕಲ್ ಶಿಕ್ಷಣ ಒಂದು ಪಡಿಬೇಕಾದ್ರೆ, ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೆ, ಈಗಾಗಲೇ ನಮ್ಮ ಮಿತ್ರರು ಹೇಳಿದ್ರು, 1.5 ಕೋಟಿ ರೂಪಾಯಿ ಬೇಕು. ಅವ 1.5 ಕೋಟಿ ಇಟ್ಟು ಅವನು ಖರ್ಚು ಮಾಡಿ ಅವನು ಡಾಕ್ಟರ್ ಆದ್ರೆ ಅವನು ಯಾರಿಂದ ಪೀಕಿಸ್ತಾನೆ? ಅವನು ನಾಳೆ ನಮ್ಮಿಂದೇ ಅದನ್ನು ವಸೂಲು ಮಾಡೋದು. ಅವನು ಇನ್ವೆಸ್ಟ್ ಮಾಡ್ತಾ ಇದ್ದಾನೆ, ಅವನು ಕಲಿತಾ ಇಲ್ಲ, ಅವನು ಡಾಕ್ಟರ್ ಆಗ್ತಾ ಇಲ್ಲ, ಅವನು ಇನ್ವೆಸ್ಟ್ ಮಾಡೋದು. ಆ 1.5 ಕೋಟಿಯನ್ನು ಇನ್ವೆಸ್ಟ್ ಮಾಡಿ ನಾಳೆ 10 ಕೋಟಿಯನ್ನ ಮಾಡ್ತಾ ಇದ್ದಾನೆ.
ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಂಜೂರು ಗೊಳಿಸುವ ಒತ್ತಾಯಿಸಿ ಜಿಲ್ಲಾ ಮಟ್ಟದಲ್ಲಿ ಜನಾಂದೋಲನ ಜಾಗೃತಿ ಒತ್ತಾಯ ಆಗುತ್ತಾ ಇರುವ ಈ ಸಂದರ್ಭದಲ್ಲಿ ಕರಾವಳಿ ಆಟೋ ರಿಕ್ಷಾ ಕಾರ್ಮಿಕ
ಆ 10 ಕೋಟಿ ಅವನಿಗೆ ಎಲ್ಲಿಂದ ಬರಬೇಕು? ಈ ಬಡ ಜನರಿಂದ ಸುಲಿಗೆ ಮಾಡಬೇಕು. ಇದು ಯಾವುದೋ ಒಬ್ಬ ಡಾಕ್ಟರ್ ಕಲಿಬೇಕಾದವನ ಘೋಷಣೆ ಆಗ್ಬಾರ್ದು. ಇದು ಆರೋಗ್ಯವನ್ನ ಬಯಸುವ ಪ್ರತಿಯೊಬ್ಬರ ಘೋಷಣೆ ಆಗ್ಬೇಕು.
ಆಟೋ ರಿಕ್ಷಾ ಚಾಲಕ ರವರು ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಯಾಕಂದ್ರೆ ಇವತ್ತು ನಮ್ಗೆ ಕನ್ಸಲ್ಟೇಷನ್ ಫ್ರೀ ಇದೆ ಮೆಡಿಕಲ್ ಕಾಲೇಜುಗಳಲ್ಲಿ, ಪ್ರೈವೇಟ್ ಮೆಡಿಕಲ್ ಕಾಲೇಜುಗಳಲ್ಲಿ.
ಸಂಪೂರ್ಣ ಬೆಂಬಲದೊಂದಿಗೆ ಪಬ್ಲಿಕ್ ವಾಯ್ಸ್ ವಾಟ್ಸಪ್ ಗ್ರೂಪ್ ಕೂಡ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ನಾವು ತಿಳ್ಕೊತೇವೆ ಅದವರ ಔದಾರ್ಯತೆ ಅಂತ.
ಜಿಲ್ಲೆಯಾದ್ಯಂತ ಸರ್ಕಾರಿ ಮೆಡಿಕಲ್ ಕಾಲೇಜ್ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಂಜೂರುಗೊಳಿಸುವಂತೆ ಒತ್ತಾಯಿಸಿ ರಾಜ್ಯದ ಜಿಲ್ಲೆಯ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಕೂಡ ಜನಜಾಗೃತಿ ಅಭಿಯಾನ ರೂಪಿಯಾಗಿ ಅದೇ ರೀತಿ ಗ್ರಾಮ ಮಟ್ಟದಲ್ಲಿಯೂ ಕೂಡ ಗ್ರಾಮ ಸಭೆಯಲ್ಲಿಯೂ ಕೂಡ ಈಗಾಗಲೇ
ಖಂಡಿತ ಅಲ್ಲ. ನಮ್ಮ ದೇಹವನ್ನು ಅವನು ಪರೀಕ್ಷೆಗೊಳಪಡಿಸ್ತಾ ಇದ್ದಾನೆ. ಅವನು ತನ್ನ ವ್ಯಾಪಾರಕ್ಕಾಗಿ ನಮ್ಮ ದೇಹಗಳನ್ನ ಬಳಸ್ತಾ ಇದ್ದಾನೆ. ಅದನ್ನ ನಾವು ಕೂಲಂಕುಷವಾಗಿ ತಿಳ್ಕೊಂಡದ್ದೇ ಆದ್ರೆ ಈ ಸರ್ಕಾರಿ ಮೆಡಿಕಲ್ ಕಾಲೇಜು ನಮಗೆ ಯಾಕೆ ಬೇಕು ಅನ್ನೋದನ್ನ ನಾವು ಅರ್ಥೈಸಬೇಕಾಗಿದೆ. ಖಂಡಿತವಾಗಿಯೂ ಇಲ್ಲಿ ನಾಲ್ಕೈದು, ಏಳು ಏನೋ ಅವರು ಮಿತ್ರ ಹೇಳಿದ್ರು, 7 ಸರ್ಕಾರಿ ಪ್ರೈವೇಟ್ ಕಾಲೇಜ್ಗಳಿವೆ ಅಂತ.
ಆ ಗ್ರಾಮ ಸಭೆಯಲ್ಲಿಯೂ ಕೂಡ ಈ ಒಂದು
ಆ 7ರಲ್ಲೂ ಅದು 1.5 ಕೋಟಿ ಕೊಟ್ಟು ಅದೆಷ್ಟೋ ಡಾಕ್ಟರ್ ಪ್ರೊಡ್ಯೂಸ್ ಆಗ್ತಾ ಇದ್ದಾರೆ.
mangaluru ಪೊಲೀಸ್ ಡಿಸೆಂಬರ್ 26ರಲ್ಲಿ ಮೆಡಿಕಲ್ ಕಾಲೇಜ್ ಮಂಜೂರು ಪೊಲೀಸ್
ಆದ್ರೆ ಅವರು ಬರ್ತಾ ಇರುವ ಮನೆ ಯಾವುದು ಗೊತ್ತಾ? ಆ ಡಾಕ್ಟರ್ ಪ್ರೊಡ್ಯೂಸ್ ಆಗ್ತಾ ಇರುವ ಮನೆ ಅದು ಕೋಟ್ಯಂತರ ರೂಪಾಯಿಗಳ ಮನೆ ಆಗಿರತ್ತೆ.
ಮೊದಲಾರು ಕೂಡ.
ಯಾವ ಬಡವನ ಮನೆಯಿಂದ ಕೂಡ ಡಾಕ್ಟರ್ ಪ್ರೊಡ್ಯೂಸ್ ಆಗ್ತಾ ಇಲ್ಲ. ಬಡವನ ಮನೆಯಿಂದ ಯಾವತ್ತು ಡಾಕ್ಟರ್ ಪ್ರೊಡ್ಯೂಸ್ ಆಗ್ತಾನ ಆವತ್ತು ಅವನಿಗೆ ಬಡ ರೋಗಿಗಳ ಕಷ್ಟ ಗೊತ್ತಿರತ್ತೆ. ಅವನು ಬಡ ರೋಗಿಗಳಿಂದ ಈಗ ನಮ್ಗೆ ಗೊತ್ತಿದೆ, ನಮ್ಮ ಹತ್ತಿರದಲ್ಲೇ ಇದ್ದಾರೆ ಡಾಕ್ಟರ್ ನರೇಂದ್ರ ಅವರು, ನಿಮ್ಗೆಲ್ರಿಗೂ ಗೊತ್ತಿದೆ. ಅವರ ಫೀಸ್ ಎಷ್ಟು ಗೊತ್ತಾ? 10-20 ರೂಪಾಯಿ. ಯಾಕಂದ್ರೆ ಅವರಿಗೆ ಬಡವರ ಕಷ್ಟ ಗೊತ್ತಿದೆ, ಬಡತನದ ಕಷ್ಟ ಗೊತ್ತಿದೆ ಅವರಿಗೆ. ಅವರ 20 ರೂಪಾಯಿ ಇನ್ನೂ ಕೂಡ ಅವರ ಮದ್ದಿಗೆ ಕೂಡ 20 ರೂಪಾಯಿಗಿಂತ ಜಾಸ್ತಿ ಹೋಗೋದಿಲ್ಲ. ಅದೇ ಇನ್ನೊಂದು ಕಡೆ ನೀವು ಹೋಗಿ ಅವರ ಕನ್ಸಲ್ಟೇಷನ್ ಫೀಸೇ ಇರುತ್ತೆ 300 ರೂಪಾಯಿ. ಆ ನಂತರ ಅವರಿಗೆ ಮದ್ದಿಗೆ ಇರುತ್ತೆ. ಒಂದು ಸಣ್ಣ ಶೀತ ಜ್ವರದ ವಿಷಯ ಹೇಳ್ತಾ ಇದ್ದಾನೆ ಅಷ್ಟೇ, 1,000ಕ್ಕಿಂತ ಕಡಿಮೆಗೆ ಬೇರೆ ಎಲ್ಲೂ ಕೂಡ ಮದ್ದು ಸಿಗಲ್ಲ. ಇದನ್ನ ಹೋಗಲಾಡಿಸಿ ಪ್ರತಿಯೊಬ್ಬ ಕೂಲಿ ಕಾರ್ಮಿಕನ ಮನೆಯಿಂದ ಒಬ್ಬ ಡಾಕ್ಟರ್ ಹೊರಬರ್ಬೇಕಾದ್ರೆ, ರಿಕ್ಷಾ ಡ್ರೈವರ್ಗಳ ಮನೆಯಿಂದ ಒಬ್ಬ ಡಾಕ್ಟರ್ ಹೊರಬರ್ಬೇಕಾದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು ಬರಲೇಬೇಕು. ಇದನ್ನ ತಡೆಯುತ್ತಿರುವಂತಹ ಮೆಡಿಕಲ್ ಮಾಫಿಯಾವನ್ನ ನಾವು ಮೆಟ್ಟಿ ನಿಲ್ಬೇಕು. ಖಂಡಿತವಾಗಿಯೂ ರಾಜಕಾರಣಿಗಳು ಮೆಟ್ಟಿ ನಿಲ್ಲಲ್ಲ, ಖಂಡಿತವಾಗಿಯೂ ಅವರಿಗೆ ಅದರ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಅವರಿಗೆ ಪಾರ್ಟಿ ಫಂಡ್ ಎಲ್ಲ ಅಲ್ಲಿಂದಲೇ ಬರೋದು. ನಮ್ಮ ಆರೋಗ್ಯ ಬೇಕು, ನಮಗೆ ಆರೋಗ್ಯ ಬೇಕು, ಕಡಿಮೆ ಖರ್ಚಿನಲ್ಲೇ ನಮ್ಮ ಆರೋಗ್ಯ ಸುಧಾರಣೆ ಆಗ್ಬೇಕು, ನಮ್ಗೆ ನಮ್ಮ ಮನೆಯಿಂದಲೂ ಒಬ್ಬ ಡಾಕ್ಟರ್ ಹೊರ ಬರಬೇಕು ಅಂತ ನಮ್ಗೆ ಕನಸಿದ್ರೆ ನಾವು ಹೋರಾಟ ಮಾಡಬೇಕಾದ ಏಕೈಕ ಮಾರ್ಗ ಅದು ಸರ್ಕಾರಿ ಮೆಡಿಕಲ್ ಕಾಲೇಜು ಮಾತ್ರ ಆಗಿದೆ. ಖಂಡಿತವಾಗಿಯೂ ನಿಮ್ಗೆ ಯಾವುದೇ ಪ್ರೈವೇಟ್ ಮೆಡಿಕಲ್ ಕಾಲೇಜಿಂದ ಒಬ್ಬ ಬಡವನನ್ನ ಡಾಕ್ಟರ್ ಮಾಡೋದಿಲ್ಲ, ಒಬ್ಬ ರಿಕ್ಷಾ ಡ್ರೈವರ್ ಮಗನನ್ನ ಡಾಕ್ಟರ್ ಮಾಡೋದಿಲ್ಲ. ಹಾಗಾಗಿ ನಮ್ಮ ಈ ಕೂಗನ್ನ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಪಸರಿಸಬೇಕಾಗಿದೆ, ವ್ಯಾಪಿಸಬೇಕಾಗಿದೆ. ಇಲ್ಲಿಂದ ಹೊರಟ ಈ ಕಿಚ್ಚು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಣ ಕ್ರಾಂತಿಯಾಗಿ ಧಗಧಗಿಸಬೇಕಾಗಿದೆ ಅಂತ ಹೇಳುತ್ತಾ ಈ ಸರ್ಕಾರಿ ಮೆಡಿಕಲ್ ಕಾಲೇಜಿಗಾಗಿ ಇಲ್ಲಿ ಬಂದು ನಮ್ಮ ರಿಕ್ಷಾ ಚಾಲಕರೊಂದಿಗೆ ಧ್ವನಿಯಾಗಿ ನಿಂತ ನಮ್ಮೆಲ್ಲ ಮಿತ್ರರಿಗೆ ಹಾಗೆ ರಿಕ್ಷಾ ಡ್ರೈವರ್ ಮಿತ್ರರಿಗೆ ಕೂಡ ಹಾರ್ದಿಕ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮ ಫಾರೂಕ್ ರವರು ಒಂದೆರಡು ಮಾತು ಮಾತಾಡ್ತಾ.